ಇವಾಗ ನಾವು ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ಈಗ 3 ತಿಂಗಳು, ಆ ಸ್ತ್ರೀಗೆ 3 ತಿಂಗಳು ಆದ ತಕ್ಷಣ ಪ್ರಾಥಮಿಕ ಸಲಹೆ ಏನು ಕೊಡ್ತೀರಾ?
3 ತಿಂಗಳು ಆದ ತಕ್ಷಣ ಫಸ್ಟ್ ನಾವು ನ್ಯೂಟ್ರಿಷನ್, ಪ್ರೆಗ್ನೆನ್ಸಿಯಲ್ಲಿ ನ್ಯೂಟ್ರಿಷನ್ ಮೇಂಟೈನ್ ಮಾಡಬೇಕು. ಸೊ ನಮ್ಮ Indian diet is very good. Nutrition Indian ಡಯಟಲ್ಲಿ ಎಲ್ಲ ಇದೆ, ಪ್ರೋಟೀನ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಫ್ಯಾಟ್ ಇದೆ, ಡ್ರೈ ಫ್ರೂಟ್ಸ್ ತಿನ್ನಬೇಕು. So first nutrition, second mild exercise. Pregnant ಆದ ತಕ್ಷಣ ಏನು ಮಾಡಬಾರ್ದು, ಮನೆಯಲ್ಲೇ ಕೂಡಬೇಕು, ಅದೆಲ್ಲ ಮಿತ್.
ಹ್ಮ್.
ಸೊ ನಾವು ಎಕ್ಸಸೈಸ್ ಡೈಲಿ ವಾಕಿಂಗ್ ಮಾಡ್ಬೋದು ಅಷ್ಟೇ, ವೇಟ್ ಜಾಸ್ತಿ ಎತ್ತಬಾರ್ದು.
ಹ್ಮ್.
ನಮ್ದು ಹೆಂಗೆ ಲೈಫ್ ಸ್ಟೈಲ್ ಇರುತ್ತೆ daily we can carry on continue, unless ಏನಾದರೂ ಹೈ ರಿಸ್ಕ್ ಫ್ಯಾಕ್ಟರ್ ಇದ್ದರೆ. ನಾರ್ಮಲಾಗಿ ಕನ್ಸೀವ್ ಆದರೆ, ನ್ಯಾಚುರಲಿ ಕನ್ಸೀವ್ ಆದರೆ, ಏನೂ ರಿಸ್ಕ್ ಫ್ಯಾಕ್ಟರ್ ಇರಲಿಲ್ಲ ಅಂದರೆ ನಾವೆಲ್ಲ ಮೈಲ್ಡ್ ಎಕ್ಸಸೈಸ್ ಮಾಡ್ಬೋದು ಡೈಲಿ. ಆಮೇಲೆ ಎವ್ರಿ ಮಂತ್ಲಿ ಚೆಕಪ್ ಹೋಗಬೇಕು.
ಹ್ಮ್.
ಟ್ಯಾಬ್ಲೆಟ್ಸ್ ಏನು ಹೇಳ್ತಾರೆ, ಐರನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೋಬೇಕು, ವ್ಯಾಕ್ಸಿನೇಷನ್ ರೆಗ್ಯುಲರ್ಲಿ ತೊಗೋಬೇಕು. ಸೊ ಟಿಲ್ ಡೆಲಿವರಿ ನೀವು ಗೈನಾಕ್ ಮೀಟ್ ಮಾಡ್ತಾನೆ ಇರಬೇಕು.
ಹ್ಮ್. ಸೊ ಈಗ ನಾವು ಒಬ್ಬ ಗರ್ಭಿಣಿ ಸ್ತ್ರೀನ 9 ತಿಂಗಳಿಗೆ ಹೆರಿಗೆ ಆಗೋದೇ ಬೇರೆ, ಅದಕ್ಕಿಂತ ಪೂರ್ವದಲ್ಲಿ ಆಗೋದೇ ಬೇರೆ. ಸೊ ಆ ಪೂರ್ವದಲ್ಲಿ ಆಗೋಕ್ಕೆ ಕಾರಣ ಏನು? ಆ ಎಕ್ಸಾಂಪಲ್ ಒಂದು 7 ತಿಂಗಳಿಗಾಗುತ್ತೆ ಅಂದರೆ ಇನ್ನೂ 9 ತಿಂಗಳು ಆಗಲ್ಲ, ಆ ಮಗುವಿನ ಬೆಳವಣಿಗೆ ಸರಿಯಾಗಿ ಇರಲ್ಲ, 6 ತಿಂಗಳಲ್ಲಾಗುತ್ತೆ. ಸೊ ಯಾವ ಕಾರಣಕ್ಕೆ ಇದು ಆಗುತ್ತೆ?
ಸೊ ನಾವು ಕಂಪ್ಲೀಟ್ 40 ವೀಕ್ಸ್ ಹೇಳ್ತೀವಿ, 9 ತಿಂಗಳು. ಅದಕ್ಕಿಂತ ಮುಂಚೆ ಡೆಲಿವರಿ ಆದರೆ, 37 ವೀಕ್ಸ್ಗಿಂತ ಮುಂಚೆ ಆದರೆ ಪ್ರೀ ಟರ್ಮ್ ಅಂತೀವಿ.
ಹ್ಮ್.
ಸೊ ಪ್ರೀ ಟರ್ಮ್ಗೆ ಕಾರಣ ತುಂಬ ಇದೆ.
ಹ್ಮ್.
ಫಸ್ಟು ಒಂದು ಮೇನ್ ಕಾರಣ ಇನ್ಫೆಕ್ಷನ್.
ಹ್ಮ್.
ನಮ್ಮ ಇಂಡಿಯಾಲಿ ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಇದೆ.
ಹ್ಮ್.
ಸೆಕೆಂಡ್ ಕಾರಣ ಎನಿಮಿಯಾ, ರಕ್ತ ಕಡಿಮೆ ಇರುತ್ತೆ.
ಹ್ಮ್.
ಸೊ ಅದು ಇನ್ಫೆಕ್ಷನ್. ಇದು ತಾಯಿಗೆ. ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಬೇಗ ಡೆಲಿವರಿ ಆಗೋ ಚಾನ್ಸ್ ಇರುತ್ತೆ.
ಓಕೆ.
ಸೊ ಇದು ಬೇಗನೆ ಮುಂಚೆನೇ ಕಂಡುಹಿಡಿದು ತಡೆಯೋಕ್ಕೆ ತುಂಬ ರೀತಿಗಳಿದೆ.
ಹ್ಮ್.
ಸೊ ಅದಕ್ಕೆ ನೀವು ಎವ್ರಿ 2 ಮಂತ್ಲಿ ಆಗಲಿ, ಎವ್ರಿ 1 ಮಂತ್ ಆಗಲಿ ನಿಮ್ಮ ಡಾಕ್ಟ್ರಿಗೆ ಮೀಟ್ ಮಾಡಿ ಏನೇನಿದೆ ನಿಮ್ಮ ಸಿಮ್ಟಮ್ಸ್ ಎಲ್ಲ ಹೇಳ್ಕೊಂಡ್ರೆ ಅವ್ರು ಟ್ರೈ ಮಾಡ್ತಾರೆ. ಪ್ರೆಗ್ನೆನ್ಸಿ ಆದಷ್ಟು 9 ತಿಂಗಳ ಮೇಲೆ ಡೆಲಿವರಿ ಆದಷ್ಟು ಟ್ರೈ ಮಾಡ್ತಾರೆ.
ಸೊ ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಈ ಥರ ಒಂದು ಹೈ ರಿಸ್ಕ್ ಕೇಸ್ ಬಂದಿತ್ತಾ?
ಹೌದು, ನಾವು ಈ ಇತ್ತೀಚೆಗೆ ಒಂದು 2-3 ಪ್ರೀ ಟರ್ಮ್ ಡೆಲಿವರೀಸ್ ಮಾಡಿದ್ವಿ.
ಹ್ಮ್.
ನೀರು ಹೋಗಿದ್ದು 9, 8, 7.5 ತಿಂಗಳಲ್ಲೇ ನೀರು ಹೋಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಸೊ ಇಲ್ಲಿ ಬಂದು ನಾವು ಸ್ಟೀರಾಯ್ಡ್ಸ್ ಎಲ್ಲ ಇಂಜೆಕ್ಷನ್ ಕೊಟ್ಕೊಂಡು ಆಲ್ಮೋಸ್ಟ್ 15 ಡೇಸ್ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡಿ ಆಮೇಲೆ ನೀರು ಫುಲ್ ಕಡಿಮೆ ಆದಮೇಲೆ ಡೆಲಿವರಿ ಮಾಡಬೇಕಾಯ್ತು.
ಹ್ಮ್.
ಸೊ ಪಾಪು 1.5 kg ಅಷ್ಟೇ ಇತ್ತು. ಸೊ ನಮ್ಮಲ್ಲಿ NICU facilities ಇದೆ.
ಹ್ಮ್. ಹ್ಮ್.
ಸೊ ಬೇಬಿ ಆಲ್ಮೋಸ್ಟ್ 15 ಡೇಸ್ NICಯಲ್ಲಿದ್ದು ಈಗ 2 kg ಆಗಿದೆ, 2.5 kg. ಈಗ ತಾಯಿಯಲ್ಲಿ ಕೊಟ್ಟು ನಾವು ಡಿಸ್ಚಾರ್ಜು ಮಾಡಿದ್ದೀವಿ.
ಹ್ಮ್. ಸೊ BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.